ಈಗಿನ ಹೊಸ ಟ್ರೆಂಡ್ ಅಂದರೆ ಸಖತ್ ಸ್ಟೈಲಿಶ್ ಗಡ್ಡ. ಬಹಳಷ್ಟು ಜನ ತಮಗೆ ಇಷ್ಟ ಅಂತ ಗಡ್ಡ ಬಿಡ್ತಾರೆ. ಕೆಲವರು ಹುಡುಗಿಯರಿಗೆ ಗಡ್ಡ ಬಿಟ್ಟಿರೋ ಹುಡುಗರು ಇಷ್ಟ ಆಗ್ತಾರೆ ಅಂತ ಗಡ್ಡ ಬಿಡ್ತಾರೆ. ನಿಜವಾಗಲೂ ಗಡ್ಡ ಕುಲ್ ಸಖತ್ತಾಗಿ ಬಂದರೆ ಚೆನ್ನಾಗಿ ಕಾಣಿಸುತ್ತಾರೆ. ಕೆಲವರಿಗೆ ಗಡ್ಡ ಸರಿಯಾಗಿ ಬರುವುದಿಲ್ಲ, ಪ್ಯಾಚ್ ಪ್ಯಾಚ್ ಆಗಿ ಬರುತ್ತೆ, ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಂದಿರುತ್ತೆ. ಇದು ನೋಡುವುದಕ್ಕೆ ಅಸಹ್ಯ ಕಾಣಿಸುತ್ತೆ. ಕೆಲವರು ಶೇವ್ ಮಾಡುವುದರಿಂದ ಗಡ್ಡ ಬರುತ್ತದೆ ಅಂತ ಪ್ರತಿನಿತ್ಯ ಶೇವ್ ಮಾಡುತ್ತಾ ಇರುತ್ತಾರೆ. ಆದರೂ ಕೂಡ ಕೆಲವರಿಗೆ ಇದು ವರ್ಕ್ ಆಗುವುದಿಲ್ಲ. ಬೇಗನೆ ಗಡ್ಡ ಬರುವುದಕ್ಕೆ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ನೀವು ಟ್ರೈ ಮಾಡಬಹುದು. ದಿನಾಲು ಪ್ಯಾಚ್ ಪ್ಯಾಚ್ ಆಗಿರೋ ಜಾಗದಲ್ಲಿ ಹರಳೆಣ್ಣೆಯನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ. ಮುಖಕ್ಕೆ ಮಾಡುವ ಮಸಾಜ್ ನಿಮ್ಮ ಮುಖದಲ್ಲಿ ರಕ್ತ ಸಂಚಾರವನ್ನು ಹೆಚ್ಚಿಸುತ್ತೆ. ಇದು ಗಡ್ಡವನ್ನು ಸರಿಯಾಗಿ ಬೆಳೆಯಲು ಸಹಾಯ ಮಾಡುತ್ತೆ. ಈಗಾಗಲೇ ಬೆಳೆದಿರುವ ಗಡ್ಡವನ್ನು ಕಟ್ ಮಾಡಬೇಡಿ, ಬೆಳೆಯಲು ಬಿಡಿ. ಈರುಳ್ಳಿ ರಸವನ್ನು ಪ್ಯಾಚ್ ಪ್ಯಾಚ್ ಆಗಿರೋ ಜಾಗದಲ್ಲಿ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ಕನಿಷ್ಠ 30 ನಿಮಿಷ ಇರಲು ಬಿಡಿ. ಇದು 100% ಪ್ಯಾಚ್ ಪ್ಯಾಚ್ ಆಗಿರೋ ಗಡ್ಡವನ್ನು ಫಿಲ್ ಮಾಡಿ ಆಕರ್ಷಕ ಗಡ್ಡ ಬೆಳೆಯಲು ಸಹಕರಿಸುತ್ತೆ. ಇದು ಆಕರ್ಷಕ ಗಡ್ಡ ಬೆಳೆಸಲು ಬೆಸ್ಟ್ ಮನೆಮದ್ದು. ನಿಮ್ಮ ಆಹಾರದಲ್ಲಿ ವಿಟಮಿನ್ ಎ, ಬಿ, ಸಿ ಮತ್ತು ಇ ಅನ್ನು ಸೇರಿಸಿ. ಈ ವಿಟಮಿನ್ಗಳು ಕೂದಲು ಬೆಳೆಯಲು ಬಾದಾಮಿ ಮೊಟ್ಟೆಯನ್ನು ತಿನ್ನಿ. ಪ್ರೋಟೀನ್ ಹೆಚ್ಚಾಗಿರುವ ಆಹಾರ ಸೇವಿಸುವುದರಿಂದ ನಿಮ್ಮ ಗಡ್ಡವನ್ನು ಬೇಗ ಬೆಳೆಸಬಹುದು. ಬಾದಾಮಿ ಮೊಟ್ಟೆಯನ್ನು ತಿನ್ನಿ. ಪ್ರೋಟೀನ್ ಹೆಚ್ಚಾಗಿರುವ ಆಹಾರ ಸೇವಿಸುವುದರಿಂದ ನಿಮ್ಮ ಗಡ್ಡವನ್ನು ಬೇಗ ಬೆಳೆಸಬಹುದು. ದಿನಾಲು ಬಾಚಣಿಕೆಯಿಂದ ಕೊಂಬ್ ಮಾಡ್ತಾ ಇರಿ, ಇದರಿಂದ ಗಡ್ಡ ಬೆಳೆಯಲು ಸಹಕಾರಿ. ನಿದ್ದೆಯನ್ನು ಚೆನ್ನಾಗಿ ಮಾಡಿ, ಇದು ಬಹಳ ಮುಖ್ಯ. ಕೇವಲ 2-3 ದಿನ ಟ್ರೈ ಮಾಡಿ ವರ್ಕ್ ಆಗ್ತಿಲ್ಲ ಅಂತ ಬೇಜಾರಾಗಬೇಡಿ. ಕನಿಷ್ಠ ಪಕ್ಷ ಒಂದು ತಿಂಗಳಾದರೂ ಇದನ್ನು ಟ್ರೈ ಮಾಡಬೇಕು. ಕೆಲವೊಮ್ಮೆ ನಿಮ್ಮ ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಕಡಿಮೆ ಇದ್ದರೆ ನಿಮ್ಮ ಗಡ್ಡ ಬೆಳೆಯಲು ಕಷ್ಟ ಆಗುತ್ತದೆ. ಹಾಗಾಗಿ ನೀವು ವೈದ್ಯರ ಬಳಿ ಹೋಗಿ ತೋರಿಸಲೇಬೇಕಾಗುತ್ತದೆ.